ಒಂದು ವಿಶೇಷ ಮತ್ತು ಆಶ್ಚರ್ಯ ಅಂತ ಅನ್ನಿಸ್ಬೋದು. ಇಡೀ ಭಾರತ ದೇಶಕ್ಕೆ ಬೆಳಕು ಕೊಡುವ ಸೂರ್ಯ ಇದಾನಲ್ಲ, ಆಕಾಶದಲ್ಲಿ ಮಿನುಗುವ, ನಮ್ಮೆಲ್ಲರಿಗೂ ಕೂಡ ಬೆಳಕನ್ನ ನೀಡುವ ಮೂಲಕ ನಮ್ಮನ್ನ ಚಂದದ ಬದುಕಿನ ಕಡೆಗೆ ನಡೆಯುವಂತೆ ಮಾಡುತ್ತಿರುವ ಬೆಳಕು ಕೊಡುವ ಸೂರ್ಯನಿಗೂ ಕೂಡ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದು ನನ್ನ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ. ಹೇಗೆ ಇಡೀ ಭಾರತ ದೇಶ 2000 ವರ್ಷಗಳ ಕಾಲ ಕತ್ತಲೆ ಒಳಗಡೆ ಇತ್ತು ಅಂದ್ರೆ, ಇಡೀ ಜಗತ್ತಿಗೆ ಬೆಳಕು ಕೊಡೋದು ಒಬ್ಬನೇ ಸೂರ್ಯ. ಆದ್ರೆ ಅದೇ ಸೂರ್ಯನೇ ಭಾರತಕ್ಕೂ ಕೂಡ ಬೆಳಕು ಕೊಡೋದು. ಆದ್ರೆ 2000 ವರ್ಷಗಳ ಕಾಲ ಈ ಭಾರತದ ಸೂರ್ಯನನ್ನ ಮೇಲ್ಜಾತಿಯ ಅಗ್ರಹಾರಗಳು, ಮೇಲ್ಜಾತಿಯ ಬೀದಿಗಳು, ಮೇಲ್ಜಾತಿಯ ಜನ ತಮ್ಮ ಕೇರಿಗಳಲ್ಲಿಯೇ ಭಾರತದ ಸೂರ್ಯನನ್ನ ಕಟ್ಟಿ ಹಾಕಿದ್ದರು, ಬಂಧಿಸಿಟ್ಟಿದ್ದರು. ತಾನು ಪಕ್ಕದ ಬೀದಿಯ ಕಡೆಗೆ, ಪಕ್ಕದ ಕೇರಿಯ ಕಡೆಗೆ, ಅಸ್ಪೃಶ್ಯ ಬೀದಿಯ ಕಡೆಗೆ ಚಲಿಸದಂತೆ ಭಾರತದ ಸೂರ್ಯನನ್ನ ಇಲ್ಲಿನ ಅಗ್ರಹಾರಗಳು ಕಟ್ಟಿ ಹಾಕಿದ್ದವು. ಅಂದ್ರೆ ಇಡೀ ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ ಇದನ್ನಲ್ಲ, ಈ ಸೂರ್ಯ ಭೂಮಿಯ 109 ಪಟ್ಟು, ಭೂಮಿಯ 109 ಪಟ್ಟು ಇರುವ ಈ ಸೂರ್ಯನನ್ನ ಭಾರತದ ಅಗ್ರಹಾರಗಳು, ಭಾರತದ ಮೇಲ್ಜಾತಿಯ ಕೇರಿಗಳು ಇಲ್ಲಿನ ಸೂರ್ಯನನ್ನ ಕಟ್ಟಿ ಹಾಕಿದ್ದರು. 2000 ವರ್ಷಗಳ ಕಾಲ ಈ ಭಾರತ ದೇಶ ಕತ್ತಲೆಯ ಒಳಗಡೆ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಭಾರತ 2000 ವರ್ಷಗಳ ಕಾಲ ಕತ್ತಲೆ ಒಳಗಡೆ ಇತ್ತು. ಕ್ರಿಸ್ತಪೂರ್ವ 185ರಿಂದ ಜ್ಯೋತಿಬಾ ಫುಲೆಯ ಹುಟ್ಟಿನ ತನಕ, 1848 ಅವರು ಶಾಲೆ ತೆರೆಯೋ ತನಕ, ಅದಾದ್ಮೇಲೆ 1950 ಜನವರಿ 26ರ ತನಕ, ಈ ಭಾರತ ದೇಶದಲ್ಲಿ ಸಂವಿಧಾನ ಜಾರಿಯಾಗುವ ತನಕ ಭಾರತದ ಸೂರ್ಯನನ್ನ 2000 ವರ್ಷಗಳ ಕಾಲ ಕಟ್ಟಿ ಹಾಕಲಾಗಿತ್ತು, ಬಂಧಿಸಲಾಗಿತ್ತು, ಆ ವ್ಯಕ್ತಿಯ ಸ್ವಾತಂತ್ರ್ಯವನ್ನ ಕಿತ್ತಿಕೊಳ್ಳಲಾಗಿತ್ತು. 2000 ವರ್ಷ ರೀ ಭಾರತದಲ್ಲಿ, ಭಾರತ ಕತ್ತಲೆಯಲ್ಲಿ ಇದ್ದದ್ದು. ಎಂತ ಕತ್ತಲೆ? ಇಡೀ ಭಾರತದಲ್ಲಿ 2000 ವರ್ಷಗಳ ಕಾಲ ಅಸ್ಪೃಶ್ಯತೆಯ ಕತ್ತಲೆ, ಅಸಮಾನತೆಯ ಕತ್ತಲೆ, ಅನಕ್ಷರತೆಯ ಕತ್ತಲೆ, ದೌರ್ಜನ್ಯ, ದಬ್ಬಾಳಿಕೆ, ಸಾಮಾಜಿಕ ಬಹಿಷ್ಕಾರಗಳಂತಹ ಈ ವಿಚಿತ್ರ ವಿಚಿತ್ರವಾದಂತಹ ಕತ್ತಲೆ ಇಡೀ ಭಾರತ ದೇಶವನ್ನ ಆಕ್ರಮಿಸಿಕೊಂಡಿತ್ತು. ಆದ್ರೆ 2000 ವರ್ಷಗಳ ಕಾಲ ಕತ್ತಲೆಯಲ್ಲಿ ನರಳುತ್ತಿದ್ದ ಸಮುದಾಯಗಳಿಗೆ ಅಸ್ಪೃಶ್ಯತೆಯ ಕತ್ತಲೆ, ಅಸಮಾನತೆಯ ಕತ್ತಲೆ, ದೌರ್ಜನ್ಯ, ದಬ್ಬಾಳಿಕೆ, ಸಾಮಾಜಿಕ ಬಹಿಷ್ಕಾರದಂತಹ ದೇವದಾಸಿ ಪದ್ಧತಿ, ಗೆಜ್ಜೆ ಪೂಜೆ, ಈ ತರದ ಮಡಿ ಮೈಲಿಗೆ, ಆಚಾರ ವಿಚಾರ, ಸ್ವರ್ಗ ನರಕ, ಈ ತರ ವಿಚಿತ್ರ ಸಂಗತಿಗಳ ನಡುವೆ ಕತ್ತಲೆಯಲ್ಲಿ ನರಳುತ್ತಿದ್ದ ಸಮುದಾಯಗಳಿಗೆ ಮೊಟ್ಟ ಮೊದಲ ಬಾರಿಗೆ ಬೆಳಕನ್ನ ತಂದು ಕೊಟ್ಟಿದ್ದು ಅದು ನನ್ನ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ. 1950 ಜನವರಿ 26 ಈ ಭಾರತದಲ್ಲಿ ಸಂವಿಧಾನ ಜಾರಿಯ ಕಾರಣದಿಂದ ಭಾರತದ ಸೂರ್ಯ ತನ್ನ ಸಂಚಾರವನ್ನ ಎಲ್ಲ ಬೀದಿಯ ಕಡೆಗೆ, ಎಲ್ಲ ಕೇರಿಯ ಕಡೆಗೆ ತನ್ನ ಸಂಚಾರವನ್ನ ಪ್ರಾರಂಭಿಸಿದ. ಅಂದ್ರೆ ಈ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣಕ್ಕಾಗಿ ಒಂದಷ್ಟು ಬೆಳಕುಗಳು ಕಾಣಿಸಿಕೊಳ್ಳಲು ಶುರು ಮಾಡು. ಆರ್ಟಿಕಲ್ 14, ಆರ್ಟಿಕಲ್ 14 ಸಮಾನತೆಯ ಬೆಳಕು. ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಮಾನತೆಯ ಬೆಳಕು ಕಾನೂನಿನ ಮೂಲಕ, ಸಂವಿಧಾನದ ಮೂಲಕ ಇಲ್ಲಿನ ಸರ್ವ ಜನಾಂಗದ ಶೋಷಿತ ಸಮುದಾಯದ ಎಲ್ಲ ಬಂಧುಗಳಿಗೆ ಸಮಾನತೆ ಅನ್ನುವಂಥ ಬೆಳಕು ಆರ್ಟಿಕಲ್ 14 ಮೂಲಕ ಸಿಗ್ತಾವಾಯ್ತು. ಆರ್ಟಿಕಲ್ 15, ಆರ್ಟಿಕಲ್ 15 ತಾರತಮ್ಯವಿಲ್ಲದ ಬೆಳಕು. ಲಿಂಗದ ಆಧಾರದ ಮೇಲೆ ತಾರತಮ್ಯವನ್ನ ಮಾಡಬಾರ್ದು, ಬಣ್ಣದ ಆಧಾರದ ಮೇಲೆ ತಾರತಮ್ಯ ಮಾಡಬಾರ್ದು, ಕುಲದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯ ಕೂಡದು ಅನ್ನುವಂತ ಒಂದು ವಿಶೇಷವಾದಂತ ತಾರತಮ್ಯವಿಲ್ಲದ ಬೆಳಕು ಆರ್ಟಿಕಲ್ 15 ಮೂಲಕ ನಮಗೆ ಸಿಗ್ತಾವಾಯ್ತು. ಆರ್ಟಿಕಲ್ 16 ಇಚ್ಛೆ ಬಂದ ಉದ್ಯೋಗವನ್ನ ಮಾಡುವ. ಅಂದ್ರೆ ಅಲ್ಲಿ ತನಕ ಇಲ್ಲಿನ ಶೋಷಿತ ಸಮುದಾಯವನ್ನ ಒಂದೊಂದು ಜಾತಿಯ ಆ ಜಾತಿಗೆ ಸಂಬಂಧಿಸಿದಂತ ಒಂದು ವೃತ್ತಿಗೆ ಇಲ್ಲಿ ಕಟ್ಟಿ ಹಾಕಲಾಗಿತ್ತು. ಹಗಸ ನೀನು ಬಟ್ಟೆ ಹೊಗಿ, ಕುರುಬ ನೀನು ಕುರಿ ಕಾಯು. ಅಂದ್ರೆ ಒಂದೊಂದು ಜಾತಿಯನ್ನ ಆ ಜಾತಿಯಿಂದ ಹುಟ್ಟಿ ಬಂದಿರುವ ವೃತ್ತಿಗಳಿಗೆ ಕಟ್ಟಿ ಹಾಕಲಾಗಿತ್ತು. ಆರ್ಟಿಕಲ್ 16 ಉದ್ಯೋಗದಲ್ಲಿ ವಿಶೇಷವಾದಂತ ಪ್ರಾತಿನಿಧ್ಯವನ್ನ ಕೊಡ್ತು. ಆರ್ಟಿಕಲ್ 17 ಅಸ್ಪೃಶ್ಯತೆ ಇಲ್ಲದ ಬೆಳಕು. ಆರ್ಟಿಕಲ್ 17 ಇಡೀ ಭಾರತ ದೇಶದಲ್ಲಿ 2000 ವರ್ಷಗಳ ಕಾಲ ಈ ಅಸ್ಪೃಶ್ಯತೆಯ ಶೋಷಣೆಯ ಬೆಂಕಿಯಲ್ಲಿ ನರಳುತ್ತಿದ್ದ ಸಮಾಜವನ್ನ ಮೊಟ್ಟ ಮೊದಲ ಬಾರಿಗೆ ಅಸ್ಪೃಶ್ಯತೆ ಇಲ್ಲದ ಬೆಳಕು ನಮಗೆ ಕಾಣಿಸಿಕೊಂಡಿದ್ದು ಆರ್ಟಿಕಲ್ 17 ಮೂಲಕ. ಆರ್ಟಿಕಲ್ 19, ಆರ್ಟಿಕಲ್ 19 ಇಡೀ ಭಾರತ ದೇಶದ ಈ ಸೂರ್ಯ ಇದಾನಲ್ಲ, ಈ ಸೂರ್ಯ ಒಂದು ಕಡೆಯಿಂದ ಬೆಳಕನ್ನ ಕೊಟ್ರೆ ಮತ್ತೊಂದು ಕಡೆ ಇಲ್ಲಿನ ಶೋಷಿತ ಸಮುದಾಯಗಳಿಗೆ ಮತ್ತೊಂದು ರೀತಿಯ ಬೆಳಕು. ಅದು ಆರ್ಟಿಕಲ್ 19 ಮೂಲಕ ಮಾತನಾಡುವ ಬೆಳಕು. ಅಲ್ಲಿಯ ತನಕ ಈ ಭಾರತ ದೇಶದ ಶೋಷಿತ ಸಮುದಾಯಗಳು ತಮಗೆ ಮಾತನಾಡುವ ಬೆಳಕನ್ನ ಕಳ್ಕೊಂಡಿದ್ರು, ಮಾತನಾಡುವ ಹಕ್ಕಿನಿಂದ ಹೊರಗೆ ನಿಂತಿದ್ರು. ಆರ್ಟಿಕಲ್ 19A ಮಾತನಾಡುವ ಹಕ್ಕನ್ನ, ಆರ್ಟಿಕಲ್ 19B ಸಭೆ ಸೇರುವ ಹಕ್ಕನ್ನ, ಆರ್ಟಿಕಲ್ 19C ಸಂಘ ಕಟ್ಟುವ ಹಕ್ಕನ್ನ, ಆರ್ಟಿಕಲ್ 19D ಸಂಚಾರ ಮಾಡುವ ಹಕ್ಕನ್ನ, ಆರ್ಟಿಕಲ್ 19E ವಾಸ ಮಾಡುವ ಸ್ವಾತಂತ್ರ್ಯವನ್ನ ತನ್ನ ಇಚ್ಛೆ ಬಂದ ಕಡೆ 2000 ವರ್ಷಗಳ ಕಾಲದ ಈ ಕತ್ತಲೆ ಯುಗದಲ್ಲಿ ನೀನು ಅಸ್ಪೃಶ್ಯ ಕೇರಿಯಲ್ಲೇ ಬಂಧಿಸಿಡಲಾಗಿತ್ತು ವ್ಯಕ್ತಿಯನ್ನ. ನೀನು ಅಸ್ಪೃಶ್ಯ ಕೇರಿಯಲ್ಲೇ ಇರಬೇಕು, ಕುರುಬ ಕುರುಬ್ರು ಕೇರಿ ಒಳಗಡೆ ಇರಬೇಕು, ಒಕ್ಕಲಿಗ ಒಕ್ಕಲಿಗ ಕೇರಿಯ ಒಳಗಡೆ ಇರಬೇಕು, ಬೆಸ್ತ ಬೆಸ್ತ ಕೇರಿಯ ಒಳಗಡೆ ಇರಬೇಕು, ಮಡಿವಾಳ ಮಡಿವಾಳರು ಬೀದಿಲೇ ಇರಬೇಕು, ಕುಂಬಾರ ಅಗಸ ಬೆಸ್ತ ಈ ತರದ ಸಮುದಾಯಗಳನ್ನ ಆಯಾ ಕೇರಿಗಳಲ್ಲಿ ಬಂಧಿಸಿಡಲಾಗಿತ್ತು. ಅವರು ಆ ಕೇರಿಗಳಲ್ಲಿ ಇದ್ದು ಸತ್ತರೂ ಕೂಡ ಅದೇ ಕೇರಿಯ ಸ್ಮಶಾನಗಳಲ್ಲಿ, ಅದೇ ಜಾತಿಯ ಸ್ಮಶಾನಗಳಲ್ಲಿ ಮಣ್ಣು ಮಾಡಲಾಗಿತ್ತು. ಆರ್ಟಿಕಲ್ 19E ವಾಸ ಮಾಡುವ ಸ್ವಾತಂತ್ರ್ಯವನ್ನ ನಮ್ಗೆ ವಿಶೇಷವಾಗಿ ತಂದುಕೊಡ್ತು. ಆರ್ಟಿಕಲ್ 19G ಇಷ್ಟ ಬಂದ ವೃತ್ತಿಯನ್ನ, ಆರ್ಟಿಕಲ್ 19G ಇಷ್ಟ ಬಂದ ವೃತ್ತಿಯನ್ನ ಮಾಡ್ತಕ್ಕಂಥ ಒಂದು ವಿಶೇಷವಾದಂತ ಒಂದು ಬೆಳಕು. ಅಗಸ ನೀನು ಬಟ್ಟೆ ಒಗಿ, ಕುರುಬ ನೀನು ಕುರಿ ಕಾಯಿ, ಒಕ್ಕಲಿಗ ನೀನು ಹೊಲ ಉಳು, ಬೆಸ್ತ ನೀನು ಈ ತರದ ಕೆಲಸವನ್ನ ಮಾಡು, ಮಡಿವಾಳ ನೀನು ಈ ತರದ ಕೆಲಸವನ್ನ ಮಾಡು, ಕುಂಬಾರ ನೀನು ಮಡಿಕೆಯನ್ನ ಮಾಡು ಅಂತ ಹೇಳಿ ಒಂದೊಂದು ಜಾತಿಯನ್ನ ಒಂದೊಂದು ಕುಲ ಕಸುಬುಗಳ ಕಾಂಪೌಂಡ್ ಒಳಗಡೆ ಕಟ್ಟಿ ಹಾಕಲಾಗಿತ್ತು. ಆರ್ಟಿಕಲ್ 19G ಇಷ್ಟ ಬಂದ ವೃತ್ತಿಯನ್ನ ಮಾಡುವ ಅಸ್ಪೃಶ್ಯ ಕೇರಿಯಲ್ಲಿ ಹುಟ್ಟಿದ ವ್ಯಕ್ತಿ ಇವತ್ತು IAS officer ಆಗ್ತಾ ಇದ್ದಾನೆ. ಕುರುಬ ಕೇರಿಯಲ್ಲಿ ಹುಟ್ಟಿದ ವ್ಯಕ್ತಿ ಇವತ್ತು ಮುಖ್ಯಮಂತ್ರಿ ಆಗ್ತಾ ಇದ್ದಾನೆ. ಅಥವಾ ಇಂಥ ಮಡಿಕೆ ಮಾಡುವ ಸಮುದಾಯದಲ್ಲಿ ಹುಟ್ಟಿದಂತ ವ್ಯಕ್ತಿ ಅಥವಾ ಈ ತರದ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಂತ ವ್ಯಕ್ತಿ ಇವತ್ತು IAS officer ಆಗ್ತಾ ಇದ್ದಾನೆ, KAS officer ಆಗ್ತಾ ಇದ್ದಾನೆ, ಹೈಕೋರ್ಟ್ ಜಡ್ಜ್ ಆಗ್ತಾ ಇದ್ದಾನೆ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶನಾಗ್ತಾ ಇದ್ದಾನೆ, ಪ್ರಧಾನಿ ಆಗ್ತಾ ಇದ್ದಾನೆ ಅಂತ ಅಂದ್ರೆ ಇಷ್ಟ ಬಂದ ಇಚ್ಛಿಸಿದ ವೃತ್ತಿಯನ್ನ ಮಾಡ್ತಕ್ಕಂಥ ಒಂದು ಬೆಳಕು ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂಡಿದ್ದು ಅದು ನನ್ನ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೂಲಕ. ಅಂದ್ರೆ ಇಡೀ ಭಾರತದ ಸೂರ್ಯ ಇದ್ದಾನಲ್ಲ, ಜಗತ್ತಿನ ಸೂರ್ಯ ಇಡೀ ಜಗತ್ತಿಗೆ ಬೆಳಕನ್ನ ಕೊಟ್ರೆ, ಅದೇ ಸೂರ್ಯನನ್ನ ಈ ಭಾರತ ದೇಶದಲ್ಲಿ 2000 ವರ್ಷಗಳ ಕಾಲ ಮೇಲ್ಜಾತಿಯ ಅಗ್ರಹಾರಗಳು, ಮೇಲ್ಜಾತಿಯ ಕೇರಿಗಳು ಬಂಧಿಸಿಟ್ಟಿದ್ದವು, ಕಟ್ಟಿ ಹಾಕಿದ್ದವು. 1950 ಜನವರಿ 26 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನನ್ನ ದೇಶದ ಸಂವಿಧಾನ, ನನ್ನ ದೇಶದ ಸಂವಿಧಾನ ಭಾರತದ ಸೂರ್ಯನಿಗೂ ಕೂಡ ಸ್ವಾತಂತ್ರ್ಯವನ್ನ, ಇಚ್ಛೆ ಬಂದ ಕಡೆ ಸಂಚರಿಸುವ ಹಕ್ಕನ್ನ, ಇಚ್ಛೆ ಬಂದವರಿಗೆ ಬೆಳಕನ್ನ ಕೊಡುವ, ಎಲ್ಲರಿಗೂ ಕೂಡ ಬೆಳಕನ್ನ ಕೊಡುವ ಒಂದು ವಿಶೇಷವಾದಂತಹ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದು ನನ್ನ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ.